ಅಮೃತ್ ಯೋಜನೆಯ ದುರಾವಸ್ಥೆಗೊಂದು ನಿದರ್ಶನ ಬೆಳಗಾವಿಯ ಸಾಯಿ ಕಾಲೋನಿ ಕೊಳಚೆ ಮಧ್ಯ ಬದುಕ್ತಾ ಇರೋ ಜನರು. ಬೆಳಗಾವಿ ನಗರದ ಸಾಯಿ ಕಾಲೋನಿಯಲ್ಲಿ ಅಮೃತ್ ಯೋಜನೆ ಅಡಿಯಲ್ಲಿ ಅವೈಜ್ಞಾನಿಕವಾಗಿ ನಿರ್ಮಾಣಗೊಂಡಿರೋ ಚರಂಡಿಯ ವ್ಯವಸ್ಥೆಯಿಂದಾಗಿ ಅಲ್ಲಿನ ಜನರು ರೋಗ ರುಜಿನಗಳ ಭಯದಿಂದ ಬದುಕೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗಟಾರದಿಂದ ಮೇಲೆ ಹರಿಯುತ್ತಿರುವ ಹೊಲಸು ನೀರು ಕಳೆದ ಆರು ತಿಂಗಳಿನಿಂದ ಎಲ್ಲಿ ಹರಿದು ಹೋಗಬೇಕೆಂದು ದಾರಿ ಕಾಣದೆ ಚರಂಡಿಯಲ್ಲೇ ನಿಂತಿರುವ ಕೊಳಚೆ ನೀರು, ಎಲ್ಲೆಂದರಲ್ಲಿ ಕೊಳೆತ ಕಸ, ಅಲ್ಲದೆ ಸಂಜೆ ಆಗ್ತಿದ್ದಂತೆಯೇ ಸೊಳ್ಳೆಗಳ ಹಾವಳಿ, ಜೊತೆಗೆ ಅಲ್ಲಿ ನಡೆದಾಡೋ ದಾರಿ ಯಾವುದು ಅನ್ನೋ ಗೊಂದಲ. ಇದರ ಮಧ್ಯೆ ಬದುಕೋ ಪರಿಸ್ಥಿತಿ ಸಾಯಿ ಕಾಲೋನಿಯ ಜನರದ್ದು. ಇಲ್ಲಿನ ಕಷ್ಟಗಳನ್ನ ಜನರ ಬಾಯಿಂದ ಕೇಳಬೇಕು.
ಇಲ್ಲಿ ಆರ್ ತಿಂಗಳ ಆತ್ರಿ, ಒಂದ್ ಸವನ ಹಂಗ ಡ್ರೈನೇಜ್ ನೀರ್ ಹಾಯಾಕ ಹತ್ತೈತ್ರಿ. ಗುಂಗಾಡ್ರೆ ಹೊತ್ ಕುಂಡ್ರಾಕ ಬರ್ದಿಲ್ರಿ. ಹುಡುಗರು ಹೆಂಗ್ ಹಾಯ್ಬೇಕ್ರಿ ಹಿಂಗಾದ್ರ? ಎಲ್ಲಾ ತುಳ್ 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 ತುಳ್ದು ಒಳಗ್ ಬರಾಕತ್ಯಾವ್ರಿ, ಕಸಾರಿಗೆ ಬರಾಕತ್ಯಾವ್ರಿ. ಎಲ್ಲಾರ್ಗಿ ಆರಾಮ್ ಇಲ್ರಿ ಇಲ್ಲಿ.
ಹ್ಞೂ ಹ್ಞೂ
ಹುಳುಗಳು ಹಂಗ ಅಡ್ಡಾಡಕತ್ಯಾವ್ರಿ. ಏನ್ ಮಾಡ್ಬೇಕ್ರಿ ಹಿಂಗಾದ್ರ?
ಹ್ಞೂ
ಡ್ರೈನೇಜ್ ನೀರ ಬೋರ್ಗೆ ಹೊಂಟಾವ್ರಿ. ನಾವ್ ನೀರ್ ಎಲ್ಲಿ ತರದ್ರಿ ದಿನ ಬೆಳಗಾರ?
ಹ್ಞೂ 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 ಅಲ್ಲ, ಇದನ್ನ ಅಧಿಕಾರಿಗಳಿಗೆ ತಿಳಿಸಿದ್ರೆ ಏನು ಹೇಳಿದ್ರು?
ಎಲ್ಲಾ ಅಧಿಕಾರಿಗಳು ತೀರ್ಸಿದ್ವು, ಎಲ್ಲಾರ್ಗಿ ತಿಳಿಸಿದ್ರು ತಿಳಿಸಿದ್ರು ಯಾರು ದಾದ ಮಾಡುವಲ್ರಿ.
ಹಾಂ ಹಾಂ ಹಾಂ
ನಾನು ಸಾಯಿನಗರದ ನಿವಾಸಿ. ಇಲ್ಲಿ ಕಳೆದ ಆರು ತಿಂಗಳಿಂದ ಡ್ರೈನೇಜ್ ಸಮಸ್ಯೆ ಉದ್ಭವವಾಗಿದೆ. ಕಳೆದ ಎರಡು ತಿಂಗಳ ಹಿಂದೆ ಡ್ರೈನೇಜ್ ಕ್ಲೀನ್ ಮಾಡಕ್ಕೆ ಬಂದಿದ್ದರು, ಆದರೆ ಅದು ಅಷ್ಟು ಪರಿಣಾಮಕಾರಿಯಾಗಿ ಆಗಿಲ್ಲ. ಡ್ರೈನೇಜ ನೀವು ನೋಡ್ತಾ ನೋಡ್ಬೇಕು ನೋಡ್ಬೇಕ್ರಿ ಇಲ್ಲಿ ಇದನ್ನು ಡ್ರೈನೇಜ ನೀರು ಹರಿತಾ ಚರಂಡಿ ಒಳಗೆ ಎಲ್ಲ ಹೋಗ್ತಾ ಇದೆ. ಡ್ರೈನೇಜ್ ಪಾಸ್ ಆಗುವತ್ತು ಸಲೀಸಾಗಿ. ಅದಕ್ಕೆ ಇವೆಲ್ಲ ಎಲ್ಲ ರೋಗ ರುಜಿನ ಬರ್ತಾ ಇದ್ದಾವೆ. ಕಾರಣ ಇದು ಸೊಳ್ಳೆ, ಹುಳಗಳು ಉತ್ಪತ್ತಿ ಆಗತ್ತವೆ.
ಹ್ಞೂ
ನಮ್ಗೆ ಇದನ್ನು ಸಂಜೆ ಆದ್ರೇ ಒಂಥರ ಇದನ್ನಾಗತ್ತಿದೆ, ಮೈಯೆಲ್ಲ ಕೆರ್ಸದಿದೆ.
ಹ್ಞೂ ಹ್ಞೂ
ಆಮೇಲೆ ಹುಡುಗ ಹಾಂ ರಸ್ತೆ ಬಂದೈತಿ.
ಚರಂಡಿನೆಲ್ಲ ರಸ್ತೆಗೆ ಬಂದೈತಿ.
ಮತ್ತೇನು ರೀ, ಇದು ಇದೆಲ್ಲ ಇದು ಎಲ್ಲ ವಿಷಯಗಳ್ನ ನಮ್ಮ ಅಧಿಕಾರಿಗಳು ನಾವು ಗಮ್ನಕ್ಕೆ ತಂದೇವಿ. ಆದರೂ ಅವ್ರು ಅಷ್ಟೊಂದು ಇದನ್ನು ಕೇರ್ ಕೇರ್ ತೊಗೊಂಡಿಲ್ಲ.
ಹ್ಞೂ
ಇದನ್ನ ಗಟರ ಮೊದಲು ಸ್ವಚ್ಛ ಮಾಡ್ಸಕತ್ತೀರಿ ಸಾಹೇಬ್ರೆ.
ಹಾಂ
ಮತ್ತು ಇದನ್ನ ಬಳ್ಳಾರಿ ನಾಲಾಕ ಇದನ್ನ ಜ ನೀರು ಅಲ್ಲಿ ಇದನ್ನ ಮಾಡುವಂಗೆ ಮಾಡಿರಿ. ಗಟಾರ ಅರ್ಧೋಟ್ ಆಗೈತೆ ರೀ ಎಲ್ಲ.
ಹ್ಞೂ ಹ್ಞೂ
ಮತ್ತು ಹೊಲಸು ವಾಸನೆ ಬರಾಕತೈತಿ, ಹುಡುಗರು ಆಡೋದು ಕಠಿಣ ಆಗೈತೆ ರೀ. ಅಡುಗೆ ಅದು ಮಾಡಕ್ಕೆ ಇದ್ರೆ ಎಲ್ಲ ವಾಸ ಎಲ್ಲ ಮನ್ಯಾಗ ಅದು ಕಿಟಕಿ ಬಂದ್ ಮಾಡ್ತಿರ್ತಾರೆ ಅಂತ್ರಿ.
ಹ್ಞೂ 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 ಅಲ್ಲ, ಸಮಸ್ಯೆ ಆಗೈತೆ ಭಾಳ ದಿನ. ಎಷ್ಟು ದಿನ ಆಯ್ತು ಹಿಂಗೆ ಸಮಸ್ಯೆ ಆಗಿ?
ಇದು ಭಾಳ ದಿವ್ಸ ಆತು ರೀ.
ಹಾಂ ಹಾಂ ಇಲ್ಲಿ ಅಧಿಕಾರಿಗಳಿಗೆ
ಹಂಗೆ ಇದು ಹಿಂದೆ ಮಾಡ್ತಾರೆ, ನೋಡ್ತಾರು, ಹೋಗ್ತಾರ್ರಿ.
ಹ್ಞೂ
ಏನಾರ ಹೊಳ್ಳಿ ಅಂಜನ್ ಮಾಡ್ಕೊಂತ ನೀರು ಹೊಳ್ಳಿ ವಾಪಸ್ ಬರಕತ್ತೈತ್ರಿ. ಹೊಲಸು ಕೆಳಕ ಬೋರ್ ನೀರು ಕೆಡಾಕತ್ತಾವ್ರಿ.
ಹ್ಞೂ
ಇದನ್ನ ಏನು ಸಮಸ್ಯೆ ಮಾಡ್ತಾರೆ ಮಾಡಿರಿ.
ಕಳೆದ ಆರು ತಿಂಗಳಿನಿಂದ ಇದೇ ಮಾತುಗಳನ್ನ ಆಡುತ್ತಿರುವ ಜನರಿಗೆ ಅಧಿಕಾರಿಗಳ ಬೇಜವಾಬ್ದಾರಿತನವೇ ಅಮೃತ್ ಯೋಜನೆ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಧಾನಿ Narendra Modi ಅವರು ಪ್ರಾರಂಭಿಸಿದ ಅಭಿವೃದ್ಧಿ ಮಿಷನ್ ಆಗಿದೆ. ನಗರ ಪುನರುಜ್ಜೀವನ ಯೋಜನೆಗಳನ್ನ ಅನುಷ್ಠಾನಗೊಳಿಸುವ ಮೂಲಕ ನಗರ ರೂಪಾಂತರಕ್ಕೆ ಸಾಕಷ್ಟು ದೃಢವಾದ ಒಳಚರಂಡಿ ಜಾಲಗಳು ಮತ್ತು ನೀರಿನ ಪೂರೈಕೆ, ಶೌಚಾಲಯ ನಿರ್ವಹಣೆ, ಒಟ್ಟಾರೆಯಾಗಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ದೃಷ್ಟಿಯಿಂದ ಮಾಡಲ್ಪಟ್ಟಿದೆ. ಯಾವುದನ್ನ ಸಂಪೂರ್ಣವಾಗಿ ಮಾಡದೆ ಅರ್ಧಕ್ಕೆ ನಿಲ್ಲಿಸೋ ಮನೋಭಾವದಿಂದಾಗಿ ಜನರು ಇನ್ನಷ್ಟು ಕಷ್ಟಕ್ಕೆ ದೂಡಲ್ಪಡ್ತಾ ಇದ್ದಾರೆ.
ಈ ಎಲ್ಲ ವಿಷಯಗಳನ್ನ ನಮ್ಮ ಅಧಿಕಾರಿಗಳು ನಾವು ಗಮನಕ್ಕೆ ತಂದೇವಿ, ಆದರೂ ಅವ್ರು ಅಷ್ಟೊಂದು ಇದನ್ನು ಕೇರ್ ಕೇರ್ ತೊಗೊಂಡಿಲ್ಲ. ಇದು ಏನು ಕಾರಣ ಅಂದರೆ ಕನೆಕ್ಷನ್ ಇಲ್ಲದೆ ಸ ಇರೋದ್ರಿಂದ, ಡ್ರೈನೇಜ್ ಪೂರ್ಣ ಕನೆಕ್ಷನ್ ಇಲ್ಲದೆ ಇರೋದ್ರಿಂದ ಕಾ ಈ ಈ ರೀತಿ ಸಮಸ್ಯೆಗಳು ಉದ್ಭವ ಆಗತ್ತಿದ್ದಾವೆ.
ಹ್ಞೂ ಹ್ಞೂ
ದಯಮಾಡಿ ಇದನ್ನು ನೀವು ಪರಿಹರಿಸಬೇಕು ನೋಡಿ. ನಮ್ಮ ಸಾಯಿನಗರ ನಿವಾಸಿಗಳನ್ನ ರೋಗ ರುಜಿನಗಳು ಮುಕ್ತರನ್ನಾಗಿ ಮಾಡಬೇಕು.
ಇದ್ರ ಬಗ್ಗೆ ಯಾರ ಅಧಿಕಾರಿಗಳು ಅದಾರ ಅವ್ರು ದಯಮಾಡಿ ಅದನ್ನ ಕ್ಲೀನ್ ಮಾಡ್ರಿ. ಇಲ್ಲೇ ಎಲ್ಲರಿಗೂ ಭಯಂಕರ ಪ್ರಾಬ್ಲಮ್ ಆಗತೈತಿ. ಇಡೀ ಮೂರು ವರ್ಷ ಆತ್ ನಾವ ಇದಕ್ಕ ಕಲೆ ಬಿದ್ದ ಬರ್ತಾರ, ನೋಡ್ತಾರ, ಇದು ಏನು ಮಾಡಾಕ್ ಬರಂಗಿಲ್ಲ ಅಂತಾರ, ಹೋಗ್ತಾರ. ಎರಡ್ ಗಾಡಿ ತುಂಬ್ಕೋತಾರೋ, ನಾಲ್ಕು ಗಾಡಿ ತುಂಬತೈತಿ, ಹೊಳ್ಳಿ ಮತ್ತ್ ಹೊಳ್ಳಿ ಹಂಗ ಹೋಗ್ತಾರ.
ಹ್ಞೂ ಹ್ಞೂ
ಅದಕ್ಕೆ ಯಾರು ಸಂಬಂಧಪಟ್ರಿ ದಯಮಾಡಿ ಅದನ್ನ ಬಂದ್ ಮೊದಲ್ ಕ್ಲಿಯರ್ ಮಾಡ್ರಿ. ಅದನ್ನ ಏನ್ ಮಾಡ್ಬೇಕು ನಾವು ಓಣ್ಯಾಗ ಇರೋನು ಎಲ್ಲಾನು ಏನ ಎಲ್ಲಾರ ಕಟ್ಕೊಂಡ್ ಹೋಗೋನು, ಹುಡುಗರಿಗೆಲ್ಲ ಭಾಳ ತ್ರಾಸ ಆಗತೈತಿ ಇಲ್ಲಿ. ಇದಕ್ಕೆ ಏನ್ ಇಲಾಜ್ ಮಾಡ್ತೀರಿ ಮಾಡ್ರಿ. ದಯಮಾಡಿ ಕೈ ಮುಗಿದು ಹೇಳತ್ತೀವಿ ನಾವು ನಿಮ್ಗೆ. ಮುಂದ ಮತ್ ನಾವು ಮುಂದ್ ಹೋಗುವಂಗ್ ಮಾಡ್ಬೇಡ್ರಿ ನೀವು, ಇಷ್ಟ ಹೇಳ್ತೇವೆ. ಮತ್ ಇನ್ನ ಏನ್ ಹೇಳ್ಬೇಕು ಹೇಳ್ರಿ. ನಾವು
ಈಗ ಇಲ್ಲಿ ಇರುವಂಥ ಕಾರ್ಪೊರೇಟ್ರ್ ಏನು ತಿಳಿಸಿರೇನು ರೀ?
ಕಾರ್ಪೊರೇಟರ್ ಅವ್ರಿಗೆ ತಿಳಿಸಿದೇವ್ರಿ, ಅವ್ರ ತಪ್ಪಿಲ್ಲ, ಅವ್ರು ಬಂದು ನೋಡಿನೂ ಹೋಗಿದಾರ, ಗಾಡಿನೂ ಕಳಿಸ್ತಾ ಇದಾರೆ.
ಹಾಂ ಹಾಂ ಹ್ಞೂ
ಮಾಡೋರ್ ಸರಿಯಾಗಿ ಮಾಡುವಾರೋ ಅದು ಯಾರ ಮೇಲೆ ಅದನ್ನ ಐತೋ ಗೊತ್ತಿಲ್ರಿ. ಕಾರ್ಪೊರೇಷನ್ದವ್ರಿಗೆ ಹೇಳಿದ್ರ ಅವ್ರು ನಮ್ಮ ಕಡೆ ಹ್ಯಾಂಡ್ ಓವರ್ ಕೊಟ್ಟಿಲ್ಲ, ನಮ್ಗೆ ಏನು ಮಾಡಕ್ ಬರೋದಿಲ್ಲ ಅನ್ನತ್ತಾರು.
ಹ್ಞೂ
ಅದು ಯಾರ ಮೇಲೆ ಇದನ್ನ ಐತಿ ಅವ್ರರ ಬಂದ್ ಕೇಸಿಂದ ಅದನ್ನ ದಯಮಾಡಿ ಕ್ಲಿಯರ್ ಮಾಡಿ ಕೊಡ್ರಿ.
ನಾವಿಲ್ಲೇ ಸಾಯಿನಗರ್ಲಿದ್ದ ಶಕುಂತಲಾ ಸಿರ್ಸಿಲ್ಮರ್ದ ಅಂತ ಮಾತಾಡ್ತಿದ್ದೆವು. ಆದ್ರೆ ನಮ್ಮ ಎಲ್ಲ ಇಲ್ಲೆಲ್ಲ ಗಟ್ರ ಮಾಡಿದ್ದಕ್ಕಂದ್ರೆ ನಮ್ಗೇನು ಸರಿ ಇಲ್ರಿ. ಗ ಮತ್ತು ಗಟ್ರನ ಸರಿಯಾಗಿ ಬಳಸೋದೂ ಇಲ್ರಿ ಅವ್ರು ಬಂದು.
ಹಾಂ
ಈಗ ಬಾವಿ ಅಂತೂ ಇಲ್ಲ ಇಲ್ರಿ, ಬೋರ್ ನೀರು ಸತ್ಕ ಕೆಡಾಕತ್ತೇವ್ರಿ ಅವು.
ಹ್ಞೂ
ಮತ್ತು ಈ ಸಣ್ಣ ಸಣ್ಣ ಮಕ್ಳು ಅದಾವು, ಗುಂಗಾಡ ಪಂಗಾಡ ಎಲ್ಲ ಹಿಂಗತ್ತೆ ಆತಂದ್ರೆ ಕಸ ತುಂಬ್ಕೊಂಡು ಹೋಗ್ತಾರೆ, ಇಲ್ಲ ಅಂತ ಅನ್ನಂಗಿಲ್ಲ ನಾವೇನು. ಆದ್ರೆ ಏನೈತೆ, ಗಟ್ರ ಕ್ಲೀನ್ ಮಾಡ್ಬೇಕ್ರಿ ಅವ್ರು. ಇಲ್ಲ ಅಂದ್ರೆ ಗಟ್ರ ಬ್ಯಾಡ ಅಂತೇಳಿ, ಇಲ್ಲ ಬಳ್ಳಾರಿಗೆ ನಾಷ್ಟೇ ನಮ್ಗೆ ಇವೆಲ್ಲ ಏನಂತ ಡ್ರೈನೇಜ್ ಅಲ್ಲಿಗೆ ಹೋಗಿ ಕೂಡ್ಸ್ ಅಂತೇಳಿ ನಾವು ಅವ್ರಿಗೆ ಮನವಿ ಮಾಡ್ಕೊತೀವಿ ನಾವು.
ಅಲ್ಲ ರೀ, ಬಳ್ಳಾರಿ ನಾಲಾದೀಗ ನೀರಲ್ಲಿ ಇಲ್ಲಿ ನೀರೆಲ್ಲ ಇಲ್ಲಿ ಒಳಗೆ ಹೋಗಂಗಿಲ್ಲನ್ರಿ?
ಈ ಬಳ್ಳಾರಿ ನೀರು ನೋಡ್ರಿ, ಅದು ಬಳ್ಳಾರಿ ನೀರು ಮುಂದೆ ಎಲ್ಲಿ ಹೋಗತ್ತೆ ಗುರ್ತಿಲ್ಲ, ಹೋಗತಿ ಅವ್ರ ಮುಂದೆ ನಮ್ಗೆ ಏನಿದ್ರಿ ಎಲ್ಲ ಡ್ರೈನೇಜ್ ಕೂಡಿಸ್ತೀವಿ ಅಂತ ಯಾವಾಗಲೂ ಹೇಳಿದಾರ ಅವರು.
ಹಾಂ ಹಾಂ ರೀ.
ಈಗ ಡ್ರೇ ನಮ್ ಗಟ್ರ ಮಾಡಿದಕ್ಕೂ ನೀರು ಎಲ್ಲಿ ಹೋಗಿ ಹೋಗ್ವಲ್ದು, ನಮ್ಗೆ ಕಾಣುವಲ್ದು ಅದು.
ಅರ್ಧ ಮಾಡ್ರಿ. ಹಾಂ.
ಆದ್ರೆ ಬಳ್ಳಾರಿ ನೀರಿಗೆ ನಮ್ಗೆ ಇದು ಎಲ್ಲ ಏನೈತ್ರಿ, ಮುಂದೆ ಡ್ರೈನೇಜ್ಗೆ ಎಲ್ಲ ಸರಿಯಾಗಿ ಕೂಡಿಸಿ ಏನೋ ಒಟ್ಟು ನಮ್ಮ ಮ- ಇದು ಎಲ್ಲ ಕ್ಲೀನ್ ಮಾಡಿಕೊಡ ಅಂತ ಹೇಳ್ಕೊತ ಇದನ್ನ ಕೇಳ್ತೀವಿ.
ಹ್ಞೂ, ಏನೇನು ಸ ಮತ್ತೇನು ಸಮಸ್ಯೆ ಅನ್ಸಾಕ್ತೈತೆ ರೀ ಇಲ್ಲಿ?
ಮತ್ತೇನ್ರಿ, ನಮ್ಗೆ ಡ್ರೈನೇಜ್ ಡ್ರೈನೇಜ್ ಚಾಲು ಮಾಡ್ಬೇಕ್ರಿ. ಕಲೆಕ್ಷನ್ ಎಲ್ಲಾರ್ದು ಡ್ರೈನೇಜ್.
ಹಾಂ.
ಈಗ ಅವಾಗ ನಾಲ್ಕು ಮನಿ ಇದ್ರೆ ಈಗ ನೋಡ್ರಿ ಇಷ್ಟು ಮನಿ, ಐದ್ನೂರು ಮನಿ, ಆರ್ನೂರು ಮನಿ ಆಗ್ಯಾವ.
ಹಾಂ.
ಮತ್ತೆ ಯಾರಾದ್ರೂ ಈಗ ಸೆಪ್ಟಿಕ್ ಎಲ್ಲಾರು ಕಟ್ಟಕ್ಕಂತ ಆಗಂಗಿಲ್ಲ. ಪೈಲಲ್ಲಿದ್ದ ಪೈಲ ನಾಲ್ಕು ಮನಿ ಇದ್ದು ಹೆಂಗಾರ ಮಾಡಿದ್ವಿ.
ಹಾಂ.
ಈಗ ಇಷ್ಟು ಮನಿ ಅದಾವಲ್ಲ, ಯಾರು ಯಾರೊಬ್ರು ಬಿಡ್ತಾರ, ಯಾರೊಬ್ರು ಇಲ್ಲ. ಅವ್ರು ಹೊಳ್ಳಿ ಅವ್ರ ಮನ್ಯಾಗ ಹೋಗ್ಕೊಳಕತ್ತಾರ.
ಹ್ಞೂ ಹ್ಞೂ.
ಅದಕ್ಕೆ ಏನೈತಿ, ನಮ್ಗೆ ಅದ ಡ್ರೈನೇಜ್ ಕಲೆಕ್ಷನ್ ಕೊಡನ್ರಿ, ನಮಗೆ ಗಟರ್ ಕ್ಲೀನ್ ಮಾಡ್ಬೇಕು.
ನಮ್ಮದು ಇಲ್ಲಿ ಜೀವನನ ಹಾಳಾಗಿ ಹೋತ್ರಿ. ಇಂದು ಮಾಡ್ತಾನೋ ನಾಳೆ ಮಾಡ್ತಾನೆ ಅಂತ ಹೇಳ್ಕಾರ ಹಿಂಗೆ ಮಾಡ್ಕೊತಾನ.
ಹೌದಾ?
ಇಲ್ಲಿ ನೋಡ್ತಾರ್ರಿ, ಹೋಗ್ತಾರ್ರಿ.
ಹಾಂ.
ಅದನ್ನ ನೀವು ಮಾಡ್ರಿ, ಬಂದ್ ಕಾರ ಅದನ್ನ ಬಳ್ಳಾರಿ ನಾಲ ಕೂಡಿಸ್ಬಿಡ್ರಿ ಅಂತ ಹೇಳ್ದ.
ಈ ವಿಷಯವಾಗಿ ನಮ್ಮ ಪ್ರತಿನಿಧಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿದಾಗ ಅಧಿಕಾರಿಯ ಉತ್ತರ ಹೀಗಿತ್ತು.
ಹಲೋ.
ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ ಸರ್. ಸರ್, ನಾವು ನ್ಯೂಸ್ ಚಾನಲಿಂದ ಸರ್, eedina dot com.
ಯಾ ಸರ್?
eedina news channel ಅವ್ರು ಕಾಲ್ ಮಾಡ್ತಾ ಇದ್ದಾರೆ ಸರ್ ನಿಮ್ಗೆ ರೀ.
ಹಾಂ ಸರ್.
ಇಲ್ಲಿ ವಡಗಾವಿ ಸಾಯಿನಗರ. ಹಾಂ, ಇಲ್ಲಿ ಓಣಿಯೊಳಗೆಲ್ಲ ಇವು ಚರಂಡಿಗಳೆಲ್ಲ ಓಪನ್ ಆಗಿಬಿಟ್ರಿ ಸರ್.
ಹ್ಞೂ ರೀ.
ಇಲ್ಲಿ ಏನು ಮುಂದೆ ಹೋಗಕ್ಕಾಗಲ್ಲ, ದಾರಿನಿಲ್ಲ ಏನಿಲ್ಲ, ಇಲ್ಲೇ ಓಪನ್ ಆಗಿ ಇಲ್ಲೇ ನೀರು ರೋಡಿಗೆ ನೀರು ಬರಾಕ್ತದೆ ಸರ್, ಅದೆಲ್ಲ ಚರಂಡಿ ನೀರು.
ಹ್ಞೂ. ಹಾಂ ಸರ್. ಹ್ಞೂ ಸರ್.
ಮತ್ತು ಇಲ್ಲಿ ಪಾಪ ಜನರಿಗೆ ಓಡಾಡೋಕೆ ಆಗವಲ್ದು. ನೆಕ್ಸ್ಟ್ ಹೊಳ್ಳಿ ಮತ್ತು ಮನೆಯೊಳಗೆ ಇದ್ದವ್ರಿಗೆಲ್ಲ ಸೊಳ್ಳೆ ಕಾಟ ಜಾಸ್ತಿ ಆಗಿದೆ ರೀ.
ಹ್ಞೂ ರೀ.
ಮತ್ತು ಇದು ಆರು ತಿಂಗಳು ಆಯ್ತಂತಲ್ಲ ಸರ್, ಯಾಕೆ ಸರಿ ಮಾಡಿಲ್ಲ ರೀ ನಾ?
ರಿಪೋರ್ಟ್ ಮಾಡಿದವ್ರು ಸರ.
ಹಾಂ ರೀ.
ಅವ್ರ ಅಮೃತ್ ಯೋಜನೆದವ್ರದ್ದು ಇತ್ತು ಅದ.
ಹಾಂ ರೀ.
ಅದ ಪಿ ಡಬ್ಲ್ಯೂ ಡಿದವ್ರ ಅಂದ್ರ ಕಾರ್ಪೊರೇಷನ್ದವ್ರ ಈಗ ಮೇಂಟೈನ್ ಮಾಡತ್ತೀರಿ. ಈಗ ಮಂಜುನಾಥ್ ಸರ್ ಅಂತ ಬಂದಾರ್ರಿ.
ಹಾಂ ರೀ.
ಅವ್ರು ವಿಸಿಟ್ ಮಾಡಂತ ಹೇಳಾಕತ್ತ ಒಂದ್ ತಿಂಗಳ ಆತ್ರಿ.
ಹಾಂ ರೀ.
ಇವತ್ ಮೆಸೇಜ್ ಮಾಡಿದ್ರಿ, ಇವತ್ ಬರ್ತಾನ ಅಂದಾರ್ರಿ ಅವ್ರು.
ಇವತ್ತು ಬರ್ತಾರೆ ರೀ ಇವತ್ತು ರೀ?
ಅಂದ್ರ ಅಲ್ಲಿ ಔಟ್ಪುಟ್ ಇಲ್ರಿ.
ಅಂದ್ರೆ ಸರ್ ಏನಾಯ್ತೈತಿ, ಸೊಳ್ಳೆ ಕಾಟ ಭಾಳ ಆಗೈತಿ ರೀ. ಸಣ್ಣ ಸಣ್ಣ ಮಕ್ಳು ಆಯ್ತು ಭಾಳ ಅದಾರ ಇಲ್ಲೆಲ್ಲ, ಮತ್ತು ಗರ್ಭಿಣ್ರು ಅದಾರ, ಅವ್ರು ಅದಾರ, ಮತ್ತೆಲ್ಲ ವಯಸ್ಸಾದವ್ರು ಅದಾರ, ಮತ್ತು ಇಂಥ ಎಲ್ಲ ಸಮಸ್ಯೆ ಆದ್ರೆ ಹೆಂಗೆ ರೀ ಪಾಪ ನಾಳೆ ಆರೋಗ್ಯಕ್ಕೆ?
ಹೌದ್ ಹೌದ್ ಹೌದ್. ಇಲ್ಲ ಇಲ್ರಿ, ಅದ ರಿಪೋರ್ಟ್ ಮಾಡದಂದ್ರ ಎಲ್ಲಿ ಏನೈತ್ರಿ, ಅದು ಔಟ್ಪುಟ್ ಇಲ್ಲ ಆಗೈತ್ರಲ್ಲ ಅದ. ಅದ ಒಂದ್ ಸ್ವಲ್ಪ ಅವ್ರಿಗೆ ಕರ್ಸಿದೇವ್.
ಅಲ್ಲ, ಅವ್ರ ಆರೋಗ್ಯಕ್ಕೆ ತೊಂದರೆ ಆದ್ರೆ ಏನು ಜವಾಬ್ದಾರಿ? ನಾಳೆ ಏನಾರು ದೊಡ್ಡ ಪ್ರಾಬ್ಲಮ್ ಆಯ್ತು, ಮಲೇರಿಯಾ ಗಿಲೇರಿಯಾ ಬಂದು ಏನು ಪ್ರಾಬ್ಲಮ್ ಆದ್ರೆ ಯಾರು ಗತಿ ರೀ?
ಹೌದ್ ಹೌದು, ಪ್ರಾಬ್ಲಮ್. ಈಗ ಸರಿ ಪಡಿಸ್ತೇವ್ ತೋರಿ ಸರ್.
ಹಾಂ ರೀ, ಡೆಂಗಿ ಜ್ವರ ಬಂತು ಏನೋ ಆದ್ರೆ. ಹಾಂ ರೀ.
ಜಲ್ ಲಗೇಜ್ ರೀ, ಸರಿ ಪಡಿಸ್ತಾರ.
ಎಷ್ಟು ದಿನ ಬೇಕು ಸರ್ ಇನ್ನೂ ಮಾಡಕ್ಕೆ ರೀ?
ಈಗ ಅವ್ರು ಬಂದ್ ಇವತ್ತ ಇದ್ ಮಾಡ್ತಾರ ಸರ, ಅವ್ರ ಅದ್ರ ಮೇಲೆ ಬರ್ತದ.
ಹ್ಞೂ.
ಆಫೀಸರ್ ಬರತ್ತಾರ್ರಿ ಇವತ್ತು.
ಅಲ್ಲ, ಒಟ್ಟು ಆದಷ್ಟು ಬೇಗನೆ ಮಾಡ್ಬೇಕು ರೀ ಅದು ರೀ.
ಮಾಡ್ಸೋನ್ ಮಾಡ್ಸೋನ್ ಸರ್, ಮಾಡ್ಸೋನ್.
ಆಮೇಲೆ ಅವ್ರ ಆರೋಗ್ಯಕ್ಕೆ ಏನಾರ ತೊಂದರೆ ಆಗಿ ಇದು ಆಗಿ ಆಮೇಲೆ ಮತ್ತೆ ನಿಮ್ದು ನೀವು ಜವಾಬ್ದಾರಿ ಆಗ್ತೀವಿ ನೋಡ್ರಿ.
ಹೌದ್ ಹೌದು, ಪ್ರಾಬ್ಲಮ್ ಅದು ಆಗೋಕಿಂತ ಪೈಲಾನ ಅಂದ್ರೆ ಈಗ ಮಾಡ್ಸೋನ್ ತೋರಿ ಸರ್.
ಓಕೆ ಸರಿ.
ಓಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.